ನಿಮ್ಮದೇ ಆಗಿರತಕ್ಕಂಥ ಯೂಟ್ಯೂಬ್ ಚಾನಲ್ study with PARASHURAM ಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತು ಒಂಬತ್ತನೇ ವರ್ಗದ ಎಫ್ ಎ ಮೂರು ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಸಮಾಜ ವಿಜ್ಞಾನ ವಿಷಯದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಹಾಕ್ತಾ ಇದ್ದೀವಿ. ಅದು ಕೂಡ ಕಲಿಕಾ ಚೇತರಿಕೆ ಆಧಾರಿತ ಮೇಲೆ. ಆಲ್ರೆಡಿ ನಾವು ನೈನ್ತಲ್ಲಿ ಹಿಂದಿ ಹಾಕಿದ್ದೀವಿ. ಯಾರೂ ಹಿಂದಿನ ವಿಡಿಯೋ ನೋಡೋದಿಲ್ಲ ಅವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ F A S A exam question paper ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಅದ, ಅದನ್ನು ಒತ್ತಿ ನೋಡ್ಬೋದು. ಎಸ್, ಸೊ ಯಾರು ಫಸ್ಟ್ ಟೈಮ್ ನೋಡ್ತಿದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ಈ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡಲು ಮರೆಯದಿರಿ. ನಾವು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿಗೆ ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ಎಲ್ಲ ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನು ಮತ್ತು ಈ ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ಎಸ್ ನೋಟ್ಸ್ಗಳು ಮತ್ತು ಕ್ವಶನ್ ಆನ್ಸರ್ಸ್ ಟೆಕ್ಸ್ಟ್ ಬುಕ್ನ ಒಂದು ಆನ್ಸರ್ಸ್ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಅವುಗಳನ್ನು ನೋಡಬೇಕು. ಏಟ್ದವ್ರಿಗೆ ಅನುಕೂಲವಾಗ್ತಕ್ಕಂಥ N M M S ವಿಷಯದ ವಿಡಿಯೋಗಳಿದ್ದಾವೆ. ಸೊ ಮುಂದೆ ಫ್ಯೂಚರಲ್ಲಿನೂ ಕೂಡ ನಿಮಗೆ ಯೂಸ್ ಆಗ್ತಕ್ಕಂಥ F A S A exam question paper, most expected question answer ಸೀರೀಸ್ಗಳು ಸಿಗ್ತವೆ. ಏನಾದರೂ ಡೌಟ್ ಅನಿಸಿದರೆ ಕಮೆಂಟಲ್ಲಿ ಪಿನ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನಮ್ಮದ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಶುರು ಮಾಡೋಣ. ಎಸ್ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಕ್ವಶನ್ ಪೇಪರನ್ನು ಎಫ್ ಎ ತ್ರೀನ. ಸೊ ಎಷ್ಟು ಪಾಠಗಳನ್ನು ತೆಗೆದುಕೊಂಡಿವಂದ್ರೆ ವಸಾಹತುಕರಣದಿಂದ ಇಂದಿನ ಜಾಗತೀಕರಣ, ಕೈಗಾರಿಕಾ ಕ್ರಾಂತಿಗಳು, ಭಾರತದ ರಕ್ಷಣಾ ಪಡೆಗಳು, ಕರ್ನಾಟಕದ ನದಿಗಳು, ಕರ್ನಾಟಕದಲ್ಲಿ ಲಭ್ಯವಿರುವ ಸಂಪನ್ಮೂಲಗಳು ಮತ್ತು ಅರ್ಥವ್ಯವಸ್ಥೆ ಅಂತಕ್ಕಂಥ ಒಟ್ಟಾರೆ ಆರು ಪಾಠಗಳನ್ನು ತೆಗೆದುಕೊಂಡಿದೆ. ಯಾಕಂದ್ರೆ ಇಪ್ಪತ್ತೈದು ಪಾಠ ಇದಾವ. ಸೊ ಹೀಗಾಗಿ ಆರು ಪಾಠಗಳನ್ನು ಇದೇ ಒಂದು ಎಫ್ ಎ ತ್ರೀ ಎಕ್ಸಾಮಿನೇಷನ್ಗೆ ತೆಗೆದುಕೊಂಡು ಒಂದು ಇಪ್ಪತ್ತು ಅಂಕಗಳಿಗೆ ಅನುಕೂಲವಾಗ್ತಕ್ಕಂಥ, ಒಂದು ಗಂಟೆಯಲ್ಲಿ ಉತ್ತರಿಸಬಹುದಾಗಿರ್ತಕ್ಕಂಥ, ಪರೀಕ್ಷಾ ದೃಷ್ಟಿಯಿಂದ ಮತ್ತು ಕಲಿಕಾ ಫಲಗಳಿಗೆ ಅನುಕೂಲವಾಗ್ತಕ್ಕಂಥ ಪ್ರಶ್ನೆಗಳನ್ನೇ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇಟ್ಟಿದ್ದೀವಿ. ಇದು ಮಾಡೆಲ್ ಕ್ವಶನ್ ಪೇಪರ್ ಅದ. ಸೊ ಇದನ್ನ ತರಗ ರೆಫರ್ ಇಟ್ಕೊಂಡು ತಾವುಗಳು ಓದಿ ಅಂತ ಹೇಳ್ತಾ, ಇದು ವರ್ಗ ಒಂಬತ್ತನೆಯ ವಿಷಯ ಸಮಾಜ ವಿಜ್ಞಾನ, ಅಂಕಗಳು ಇಪ್ಪತ್ತಿದಾವ, ಅವಧಿ ಅರವತ್ತು ನಿಮಿಷ ಅದ. ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಒಟ್ಟು ನಾಲ್ಕು ಪ್ರಶ್ನೆಗಳಿದಾವ, ಒಂದೊಂದಕ್ಕೆ ಒಂದು ಅಂಕ, ಒಟ್ಟು ನಾಲ್ಕು ಅಂಕಗಳನ್ನು. ಸೊ ಮೊದಲ ಭಾಗದಲ್ಲಿ ಬಿಟ್ಟ ಸ್ಥಳ ಮಾದರಿಯ ಪ್ರಶ್ನೆಗಳನ್ನು ತುಂಬುವುದಕ್ಕೆ ಇಟ್ಟಿದ್ದೀವಿ. ಫಸ್ಟ್ ಕ್ವಶನ್ ಇತ್ತು, ಕೈಗಾರಿಕಾ ಕ್ರಾಂತಿ ಮೊದಲು ಆರಂಭವಾದದ್ದು ಈ ದೇಶದಲ್ಲಿ. ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ವಿದ್ಯಾರ್ಥಿಗಳೇ, ಕೈಗಾರಿಕಾ ಕ್ರಾಂತಿ ಮೊಟ್ಟ ಮೊದಲು ಯಾವ ದೇಶದಲ್ಲಿ ಪ್ರಾರಂಭವಾಯಿತು ಅಂತ ಅದನ್ನು ಕೇಳಿದ್ದೀವಿ. ಎರಡನೇದಿದೆ ಬಿ ಎಸ್ ಎಫ್ನ ವಿಸ್ತೃತ ರೂಪ ಅಂತ ಕೇಳಿದ್ದಾರೆ. ಎಸ್, ಇಲ್ಲಿ ರಕ್ಷಣಾ ಪಡೆಗಳು ಪಾಠದಲ್ಲಿ ಈ ಕ್ವಶನ್ಸ್ಗಳು ಬರ್ತಾವ. ಸುಮಾರಾಗಿರ್ತಕ್ಕಂಥ ಸಂಸ್ಥೆಗಳಿದಾವ, ಆ ಸಂಸ್ಥೆಗಳ ಹೆಸರುಗಳಿದಾವ, ಅವುಗಳನ್ನು ತಾವೇನು ಮಾಡಬೇಕಪ್ಪ ಅಂದರೆ ವಿಸ್ತೃತ ರೂಪ ಅಬ್ರಿವೇಷನ್ಸ್ಗಳನ್ನು ತಮಗೆ ಗೊತ್ತಿರಬೇಕು. ಸೊ ಬಿ ಎಸ್ನ ಬಿ ಎಸ್ ಎಫ್ನ ವಿಸ್ತೃತ ರೂಪಗಳನ್ನು ಬರಿಬೇಕು. ಅದು ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಕ ಸಾರಿ ಕನ್ನಡದಲ್ಲಿನೂ ಕೂಡ ಬರಿಬಹುದು.
ಪ್ರಶ್ನೆ ಮೂರು, ಕರ್ನಾಟಕದಲ್ಲಿ ಬಹುಪಾಲು ನದಿಗಳು ಡ್ಯಾಶ್ನಲ್ಲಿ ಹುಟ್ಟುತ್ತವೆ. ಎಸ್, ಕರ್ನಾಟಕದ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ನದಿಗಳು ಇದೇ ಸ್ಥಳದಲ್ಲಿ ಇದೇ ಪ್ರದೇಶದಲ್ಲಿ ಹೆಚ್ಚಾನೆಚ್ಚು ಹುಟ್ಟುತ್ತವ. ಹಾಗಾದರೆ ಆ ಪ್ರದೇಶ ಯಾವುದು? ಕಡೆಯ ಪ್ರಶ್ನೆ ಇತ್ತು ಬಿಟ್ಟ ಸ್ಥಳದಲ್ಲಿ, ಕರ್ನಾಟಕದ ಕಾಫಿನಾಡು ಎಂದು ಪ್ರಸಿದ್ಧವಾದ ಜಿಲ್ಲೆ ಡ್ಯಾಶ್. ಎಸ್, ಕರ್ನಾಟಕದ ಒಂದು ಜಿಲ್ಲೆ ಅದ. ಆ ಜಿಲ್ಲೆಯನ್ನ ಏನಂತ ಕರೀತಾರಪ್ಪ ಅಂದ್ರೆ ಕಾಫಿನಾಡು ಅಂತ ಕರೀತಾರೆ. ಆ ಜಿಲ್ಲೆಯ ಹೆಸರುಗಳನ್ನ ಬರಿಬೇಕು. ಈ ತರ ನಾವು ಮೊದಲ ನಾಲ್ಕು ಪ್ರಶ್ನೆಗಳನ್ನ ಏನ್ ಮಾಡಿದ್ದೀವಿ ವಿದ್ಯಾರ್ಥಿಗಳೇ, ಬಿಟ್ಟ ಸ್ಥಳ ಮಾದರಿಯಲ್ಲಿ ನಾವೇನ್ ಮಾಡಿದ್ದೀವಿ ಕೇಳಿದ್ದೀವಿ. ಮುಂದೆ ಹೋಗೋಣ. ಮುಖ್ಯ ಪ್ರಶ್ನೆ ಎರಡರಲ್ಲಿ ಎಸ್, ಕೆಳಗಿನ ಪ್ರಶ್ನೆಗಳನ್ನ ನೀವು ಒಂದು ವಾಕ್ಯದಲ್ಲಿ ಉತ್ತರಗಳನ್ನ ಬರಿಬೇಕಾಗದ. ಸೊ ಒಟ್ಟು ಮೂರು ಪ್ರಶ್ನೆಗಳು, ಒಂದೊಂದಕ್ಕೆ ಒಂದಂಕ, ಒಟ್ಟು ಎಷ್ಟು ಅಂಕ? ಮೂರು ಅಂಕಗಳನ್ನ ಇಟ್ಟಿದ್ದೀವಿ. ಪ್ರಶ್ನೆ ಐದು, ಕಾಟನ್ ಜೀನ್ ಕಂಡುಹಿಡಿದ ವಿಜ್ಞಾನಿ ಯಾರು? ಎಸ್, ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಕೈಗಾರಿಕಾ ಕ್ರಾಂತಿ ಆಗಬೇಕಾದ್ರೆ ಬಹಳಷ್ಟು ವಿಜ್ಞಾನಿಗಳು ಏನ್ ಮಾಡಿದ್ದಾರೆ, ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಈ ಕಾಟನ್ ಜೀನ್ ಅಂತಕ್ಕಂಥ ಯಂತ್ರನೂ ಕೂಡ ಒಂದು ಇಂಪಾರ್ಟೆಂಟ್ ಅದ. ಸೊ ಇಲ್ಲಿ ನಾವು ಕೇಳಿರೋದು ಏನಪ್ಪಾ ಅಂದ್ರೆ ಈ ಕಾಟನ್ ಜೀನ್ ಅಂತಕ್ಕಂಥ ಯಂತ್ರವನ್ನ ಸಂಶೋಧನೆ ಮಾಡಿದ ವಿಜ್ಞಾನಿ ಯಾರು? ಪ್ರಶ್ನೆ ಆರು, ಖಾರಿಫ್ ಕಾಲದ ಬೆಳೆಗಳನ್ನ ಹೆಸರಿಸಿರಿ. ಸೊ ಎರಡು ಋತುಮಾನಗಳು ಬರ್ತವೆ ವಿದ್ಯಾರ್ಥಿಗಳೇ, ರಾಬಿ ಮತ್ತು ಖಾರಿಫ್ ಅಂತ. ಅದರ ಅವಧಿನೂ ಕೂಡ ತಮಗೆ ಗೊತ್ತಿರಬೇಕು. ಮತ್ತು ಎಸ್, ಈ ಒಂದು ಕಾಲದಲ್ಲಿ ಯಾವೆಲ್ಲ ಬೆಳೆಗಳನ್ನ ಬೆಳೀತಾರೆ ಅನ್ನೋದನ್ನು ಕೂಡ ತಮಗೆ ನೆನಪಿಡಬೇಕು. ಇಲ್ಲಿ ಕ್ವಶನ್ ಏನಿತ್ತಂದ್ರೆ ಎಸ್, ಖಾರಿಫ್ ಒಂದು ಋತುವಿನಲ್ಲಿ ಯಾವೆಲ್ಲ ಬೆಳೆಗಳನ್ನು ನಾವೇನು ಮಾಡ್ತೀವಿ ವಿದ್ಯಾರ್ಥಿಗಳೇ, ಬೆಳಿತೀವಿ ಅಂತ. ಏಳನೇ ಪ್ರಶ್ನೆ ಇತ್ತು, ಯಾವ ವಲಯವನ್ನ ಸೇವಾ ವಲಯ ಅಂತ ಕರೀತಾರೆ? ಈ ಅರ್ಥವ್ಯವಸ್ಥೆ ವಿಭಾಗಕ್ಕೆ ಬಂದಾಗ ಈ ಕ್ವಶನ್ ಬರ್ತದ. ಯಾಕಂದ್ರೆ ಅಲ್ಲಿ ಪ್ರಾಥಮಿಕ ವಲಯ, ದ್ವಿತೀಯ ವಲಯ ಮತ್ತು ತೃತೀಯ ವಲಯಗಳು ಅಂತ ಬರ್ತಾವೆ. ಇದರಲ್ಲಿ ಈ ಮೂರು ವಲಯಗಳಲ್ಲಿ ಯಾವುದಕ್ಕೆ ಸೇವಾ ವಲಯ ಅಂತ ಕರಿತೀವಿ ಅನ್ನೋದನ್ನ ಸೊ ಕ್ವಶನ್ ಅನ್ನು ನಾವೇನ್ ಮಾಡಿದ್ದೀವಿ, ಅರ್ಥವ್ಯವಸ್ಥೆ ವಿಭಾಗದಿಂದ ಇದನ್ನ ಇಟ್ಟಿದ್ದೀವಿ. ಇಲ್ಲಿಗೆ ಎರಡನೇ ವಿಭಾಗದಲ್ಲಿ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯತಕ್ಕಂಥ ಪ್ರಶ್ನೆಗಳು ಮುಗಿದು. ಇನ್ನ ಮುಖ್ಯ ಪ್ರಶ್ನೆ ಮೂರಿದೆ ವಿದ್ಯಾರ್ಥಿಗಳೇ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯದಲ್ಲಿ ಬರಿಬೇಕು ಅಥವಾ ನಾಲ್ಕು ಅಂಶಗಳಲ್ಲಿ ನಾಲ್ಕು ಪಾಯಿಂಟ್ಸ್ಗಳಲ್ಲಾದರೂ ಕೂಡ ತಾವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಒಟ್ಟು ಐದು ಪ್ರಶ್ನೆಗಳಿದಾವ, ಒಂದೊಂದಕ್ಕೆ ಎರಡು ಅಂಕದ. ಸೊ ಟೋಟಲಿ ಏನು ಮಾಡಿದ್ದೀವಿ, ಈ ವಿಭಾಗಕ್ಕೆ ಹತ್ತು ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಿ, ಇಟ್ಟಿದ್ದೀವಿ. ಎಂಟನೇ ಪ್ರಶ್ನೆ ಇತ್ತು, ಭಾರತ ಮೂಲದ ಐದು ಬಹುರಾಷ್ಟ್ರೀಯ ಕಂಪನಿಗಳನ್ನು ಹೆಸರಿಸಿರಿ. ಎಸ್, ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳು ಇದಾವ. ಅದರಲ್ಲಿ ಈ ಭಾರತೀಯ ಮೂಲದಲ್ಲಿರ್ತಕ್ಕಂಥ ಯಾವುದಾದರೂ ಐದು ಬಹುರಾಷ್ಟ್ರೀಯ ಕಂಪನಿಗಳ ಹೆಸರುಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಪ್ರಶ್ನೆ ಒಂಬತ್ತು, ಎನ್ ಸಿ ಸಿ ಮತ್ತು ರೆಡ್ ಕ್ರಾಸ್ ಸಂಸ್ಥೆಗಳ ಕೊಡುಗೆಗಳನ್ನು ಕುರಿತು ಬರೆಯಿರಿ. ಎಸ್, ಈ ರಕ್ಷಣಾ ಪಡೆಗಳಲ್ಲಿ ಬರ್ತದ, ಬಿ ಎಸ್ ಎಫ್ ಬರ್ತದ, ಎನ್ ಸಿ ಸಿ ಬರ್ತದ, ರೆಡ್ ಕ್ರಾಸ್ ಬರ್ತದ, ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಪ್ಯಾರಾಮಿಲಿ ಪ್ಯಾರಾ ಮಿಲಿಟರಿ ಪಡೆಗಳು ಬರ್ತಾವ. ಅದರಲ್ಲಿ ಈ ಎನ್ ಸಿ ಸಿ ಮತ್ತು ರೆಡ್ ಕ್ರಾಸ್ ಸಂಸ್ಥೆಗಳು ಯಾವ್ಯಾವ ಕೊಡುಗೆಗಳನ್ನು ಕೊಟ್ಟಿದ್ದಾವೆ ಅನ್ನೋದನ್ನು ಒಂದೆರಡೆರಡು ಅಂಶಗಳನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಪ್ರಶ್ನೆ ಹತ್ತು, ಕರ್ನಾಟಕದ ಕೃಷ್ಣಾ ಮತ್ತು ಕಾವೇರಿ ನದಿಗಳು ಪೂರ್ವಾಭಿಮುಖವಾಗಿ ಹರಿಯಲು ಕಾರಣವೇನು?
ಕರ್ನಾಟಕದಲ್ಲಿ ಎರಡು ಪ್ರಸಿದ್ಧವಾದ ನದಿಗಳಿದ್ದಾವೆ, ಕೃಷ್ಣ ಮತ್ತು ಕಾವೇರಿ. ಬಟ್ ಈ ಎರಡೂ ನದಿಗಳು ಏನಾಗಪ್ಪ ಅಂದ್ರೆ ಪೂರ್ವಾಭಿಮುಖವಾಗಿಯೇ ಹರಿತಾವೆ. ಇದಕ್ಕೆ ಕಾರಣವನ್ನು ತಾವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಪ್ರಶ್ನೆ ಹನ್ನೊಂದು, ಮಣ್ಣಿನ ಸಂರಕ್ಷಣೆಗಾಗಿ ನೀವು ಕೊಡುವ ಸಲಹೆಗಳನ್ನು ಪಟ್ಟಿ ಮಾಡಿರಿ. ಮಣ್ಣಿನ ಸಂರಕ್ಷಣೆ ಅಂತ ಬರ್ತದ. ಈ ಮಣ್ಣಿನ ಸಂರಕ್ಷಣೆಯಲ್ಲಿ ನಾವು ಮಣ್ಣನ್ನು ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕಾಗದ, ಉಳಿಸ್ಕೊಂಡು ಹೋಗ್ಬೇಕಾಗದ. ಹಾಗಾದ್ರೆ ನೀವು ಯಾವ ಸಜೆಷನ್ಗಳನ್ನು, ಯಾವ ಸಲಹೆಗಳನ್ನು ಕೊಡ್ತೀರಿ ಅನ್ನೋದನ್ನು ಒಂದೆರಡರಿಂದ ಮೂರು ವಾಕ್ಯಗಳಲ್ಲಿ ಬರೀರಿ ಅಥವಾ ನಾಲ್ಕು ಅಂಶಗಳನ್ನು ಪಟ್ಟಿ ಮಾಡಿ. ಪ್ರಶ್ನೆ ಹನ್ನೆರಡು, ಪ್ರಾಥಮಿಕ ವಲಯ ಅಂದರೆ ಏನು? ಈ ವಲಯದಲ್ಲಿ ಬರುವ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಎಸ್, ಅರ್ಥವ್ಯವಸ್ಥೆ ವಿಭಾಗದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಅಂತ ವಿದ್ಯಾರ್ಥಿಗಳು ಮೊದಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಪ್ರಾಥಮಿಕ ವಲಯದ ಡೆಫಿನೇಷನ್ ಅನ್ನು ಬರಿಬೇಕು, ಅದರ ಮೀನಿಂಗ್ ಅನ್ನು ಬರಿಬೇಕು. Then ಏನು ಮಾಡಬೇಕಪ್ಪ ಅಂದರೆ ಪ್ರಾಥಮಿಕ ವಲಯದಲ್ಲಿ ಯಾವೆಲ್ಲ ಚಟುವಟಿಕೆಗಳು ಬರ್ತಾವಲ್ಲ ಅವುಗಳ ಹೆಸರುಗಳನ್ನು ಪಟ್ಟಿ ಮಾಡಿದರೆ ಇಲ್ಲಿನೂ ಕೂಡ ಎರಡು ಅಂಕ ಸಿಗ್ತದೆ. ಈ ಪ್ರಶ್ನೆ ಪತ್ರಿಕೆಯ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯ ಕಡೆಯ ಪ್ರಶ್ನೆ ಇತ್ತು ಮೂರಂಕಕ್ಕೆ. ಕರ್ನಾಟಕದ ನಕ್ಷೆಯನ್ನು ಬಿಡಿಸಬೇಕಾಗಿತ್ತು, ಈ ಕೆಳಗಿನ ನದಿಗಳನ್ನು ಗುರುತಿಸಬೇಕಿತ್ತು. ಸೊ ಮೂರಂಕ ಇದೆ. ಕೃಷ್ಣಾ ನದಿ, ಕಾವೇರಿ ನದಿ, ಭೀಮಾ ನದಿ, ಭದ್ರಾ ನದಿ. ಸೊ ಇವುಗಳನ್ನು ನೀವೇನು ಮಾಡಬೇಕಾಗದಪ್ಪ ಅಂದ್ರೆ ಮೊದಲಿಗೆ ನಕ್ಷೆ ತೆಗೀರಿ. ಚೆನ್ನಾಗಿ ನಕ್ಷೆಗಳನ್ನು ತೆಗೆದು ಏನು ಮಾಡಬೇಕು, ಆ ನದಿಗಳ ಹರಿತಕ್ಕಂಥದ್ದು ಏನು ಮಾಡಬೇಕಪ್ಪ ಅಂದರೆ ಎಸ್ ಅವುಗಳ ಸ್ಥಳಗಳನ್ನು ನೀವು ಗುರುತಿಸಿದ್ದೆ ಆದರೆ ಸೊ ಮೂರು ಅಂಕಗಳನ್ನು ಈ ವಿಭಾಗದಿಂದ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಎಫ್ ಎ ಮೂರು ಕ್ವಶನ್ ಪೇಪರನ್ನು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಷಯದ ವಿಡಿಯೋದಲ್ಲಿ. ದಯಮಾಡಿ ವಿಡಿಯೋ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಬಾಯ್.